ಯಪ್ಪ, ಏನ್ ವಜ್ಜೆ ಐತೋ ಮಾರ್ಯ ಇದು. ತಾಳ ಆ ಕಡೆ ಇಡ್ತೀನತ್ಲ. ಕರೆಕ್ಟಾಗಿ ಇಟ್ಟಿನಲ್ಲ. ಸುಶಿ, ಸುಶಿ, ಎಲ್ಲಿದೀಯಾ? ಬಾಯಿಲ್ ಒಂದ್ ನಿಮಿಷ.
ಅಯ್ಯಯ್ಯ, ಬಂದೆ ಇರ್ರಿ. ಒಂದ್ ಅಡ್ಗೆ ಮಾಡಕ್ ಬಿಡಲ್ಲ ಅಂತೀರಲ್ಲ, ಶಶಿ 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 ಅಂತ ಅನ್ಕಂತ ಕುತ್ಕೊಂಡ್ಬಿಡ್ರಿ ಯಾವಾಗ ನೋಡಿದ್ರು.
ಗಂಡ ಹೊರಗಡೆಯಿಂದ ಬಂದಾನೆ, ಏನ್ ಕುಡಿಯಕ್ ನೀರ್ ಕೊಡ್ಬೇಕಾ ಏನು ಏನಿಲ್ಲ ವಿಚಾರ್ಸೋದು. ಅಲ್ಲಿಗೆ ಸಲ್ಗೆ ಜಾಸ್ತಿ ಆಗೈತಿ ಈಕಿಗೆ.
ಹೌದೌದು, ಸಲ್ಗಿ ತುಂಬಾ ಕೊಟ್ಬಿಟ್ಟಿರ.
ಹ್ಞೂ, ಮತ್ತೆ ಗಂಡನ ಮರ್ಯಾದೆ ಕೊಡ್ತೀಯ ನೋಡ್ ನನಗೆ.
ಹೌದಪ್ಪ, ನಾ ಮರ್ಯಾದೆನೇ ಕೊಡಲ್ಲ ನಿಮ್ಗೆ.
ಈಗ ಬಾರೋ ಮರ ಇಲ್ಲ ಒಂದ್ ನಿಮಿಷ.
ಹಾ, ಬಂದೆ ಬಂದೆ. ಇದು ಪಲ್ಯದ್ದು ಸ್ವಲ್ಪ ಬೇಯ್ತಾ ಐತಿ, ಆಫ್ ಮಾಡಿ ಬಂದ್ಬಿಡ್ತೀನಿ.
ಅಯ್ಯ, ನೀನ್ ಏನ್ ಭೃಷ್ಟನ ಮಾಡ್ತೀಯ ಅಂತ ನಂಗೆ ಗೊತ್ತು, ಬಾ.
ತಾಳ್ ನಿಮ್ ಬಂದೆ ಇವಾಗ. ಏನ್ರಿ, ನಾನ್ ಮಾಡೋ ಅಡ್ಗೆ ಚೆನ್ನಾಗಿರಲ್ಲೇನು? ನಕಲಿ ಮಾಡ್ತೀರಾ ನಾನ್ ಮಾಡೋ ಅಡ್ಗೆನ?
ಅಯ್ಯ, ಏನ್ ಅಡ್ಗೆ ಮಾಡ್ತಿ ತಗ, ಒಂದ್ ಉಪ್ಪು ನೆಟ್ಟಿಗಿರಲ್ಲ, ಖಾರ ಇರಲ್ಲ. ಏನಾದ್ರೂ ಪಲ್ಯ ಮಾಡಿದ್ರೆ ಅದ್ರ ಎಣ್ಣೆ ಅಂತ ಕಾಣೋದೇ ಇಲ್ಲ. ಸಾರ್ ಅಂತ ಮಾಡಿರ್ತೀಯ, ಅದ್ರಾಗ ಒಂದ್ ತರಕಾರಿ ಕಾಣಲ್ಲ. ನನ್ ಮಗ ನಾನು ಇಬ್ಬರು ದುಡಿತೀವಿ, ಆದ್ರೂ ನಿನಗೆ ಒಂದ್ ತರಕಾರಿ ತಂದು ಹಾಕಕ್ ಶಾಣೆತನ ಮಾಡ್ತೀಯ ನೀನು, ನಿನ್ ಜಿಪುಣ್ತನೋ. ಆಮೇಲೆ ಪಲ್ಯ ಮಾಡಿದ್ರೆ ಸಾರ್ ಮಾಡಲ್ಲ, ಸಾರ್ ಮಾಡಿದ್ರೆ ಪಲ್ಯ ಮಾಡಲ್ಲ, ಪಲ್ಯ ಮಾಡಿದ್ರೆ ಅಯ್ಯ ಅದನ್ನೇ ಚೂರು ಅನ್ನ ಕಚ್ಕೊಂಡ್ ತಿಂದ್ಬಿಡ್ರಿ ಅಂತೀಯ.
ಇದೇ ಹೋಟೆಲ್ ಮಾಡಿರಾ? ಮೂರ್ನಾಲ್ಕು ತರ ಪಲ್ಯ ಮಾಡಿ ಎರಡ್ ಮೂರ್ ತರ ಸಾರ್ ಮಾಡಕ್ಕೆ? ಅಲ್ಲಿ ನನಗೂ ಸಾಕಷ್ಟು ಕೆಲಸ ಇರ್ತಾವು, ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಗಿರ್ತೀನಿ ಅಂತಂದ್ರೆ ಮತ್ತೆ ಮಿಕ್ಕೂಳ್ ಬೇರೆ ಕುಚ್ಚಾಕ್ಬೇಕು.
ನಾಲ್ಕು ತರ ಪಲ್ಯ, ಎರಡ್ ಮೂರ್ ತರ ಸಾರ್ ನಿನಗೆ ಮಾಡು ಅಂತ ಯಾರು ಹೇಳ್ಯಾರ ಮರಿಯ? ನೆಟ್ಟಗ್ ಸಾರ್ ಮಾಡೋದನ್ನೇ ಸ್ವಲ್ಪ ತರಕಾರಿ ಗಿರ್ಕಾರಿ ಹಾಕಿ ಚೆನ್ನಾಗಿ ಮಾಡಿದ್ರೆ ತಿಂತೀವಪ್ಪ ಮನ್ಸಿಟ್ಟು.
ಹ್ಮ್, ಹೇಳ್ತೀರಾ ನೀವು, ಆದ್ರೆ ತರಕಾರಿ ಎಷ್ಟು ತುಟ್ಟೈತೆ ಅಂತ ನಿಮ್ಗೇನ್ ಗೊತ್ತೈತಿ?
ಅಲ್ಲ, ನನ್ ಮಗ ನಾನು ಇಬ್ರು ದುಡ್ದು ನಿನ್ ಕೈಗೆ ಕೊಡ್ತೀವಿ. ಆ ಸ್ವಲ್ಪ ತರಕಾರಿ ತರಕಾಗಲ್ಲ ನಿನಗೆ? ತುಟ್ಟಿ ಆದ್ರೆ ಏನಂತ ತರ್ಬೇಕು? ಒಟ್ಟಿಗೆ ತಿನ್ನಕ್ಕೆ ದುಡಿಯೋದಂದ್ಮೇಲೆ ಮತ್ತೇನಕ್ಕೆ ಶಾಣೆತನ ಮಾಡ್ಬೇಕು ಖರ್ಚು ಮಾಡಕ್ಕೆ?
ಹ್ಮ್, ನಾನು ಎಲ್ಲದ್ರಾಗೂ ಉಳಿಸಿ ಶಾಣೆತನ ಮಾಡಿದ್ದಕ್ಕೆ ನಾನೊಂದ್ ಬಂಗಾರ ಹಿಂಗಾರ ಅಂತ ಮಾಡ್ಕೊಂಡಿರೋದು. ಮೊನ್ನೆ 2.5 ಲಕ್ಷದೊಂದು ನೆಕ್ಲೆಸ್ ಮಾಡ್ಸ್ಕೊಂಡಿಲ್ಲ ನಾನು, ಅದಕ್ಕೆ ಮತ್ತೆ ಆಮೇಲೆ ಇನ್ನೊಂದು ಮುಂದ್ ಬರೋ ಸೊಸಿಗೆ ಅಂತ ಒಂದೆರಡು ಚೈ ಮಾಡ್ಸಿದ್ರಲ್ಲ, ಅದಕ್ಕೆ ಎಲ್ಲಿಂದ ಬಂತು ದುಡ್ಡು? ನಾನ್ ಶಾಣೆತನ ಮಾಡ್ಕೊಡ್ಸಿದ್ದಕ್ಕೆ ಬಂದಿರೋದ್ ತಿಳ್ಕೊಳ್ರಿ.
ಹ್ಮ್, ಮಾಡು ಶಾಣೆತನ, ಯಾರು ಬೇಡ ಅಂದ್ರು. ಆದ್ರೆ ತಿನ್ನೋಣದ್ರಾಗೆಲ್ಲ ಶಾಣೆತನ ಯಾರಾದ್ರು ಮಾಡ್ತಾರಾ?
ಮಾಡ್ಬೇಕು ಮತ್ತೆ, ಅವಾಗ ಸ್ವಲ್ಪ ದುಡ್ಡು ಹಿಂದೆ ಇಟ್ಕೊಳಕ್ಕಾಗದ್ ನಮ್ ಕೈಲಿ ಸ್ವಲ್ಪ ತಿಳ್ಕೊಳ್ರಿ.
ನಿನ್ ಮದ್ವೆ ಆಗಕ್ಕಿಂತ ಮುಂಚೆ ಹುಲಿ ಹುಲಿ ಇದ್ದಂಗಿದ್ದೆ ನಾನು, ಇವಾಗ ನೋಡು ಒಣಗೋಗಿರೋ ಸೋರಿಕೆ ಆದಂಗಾಗಿನಿ.
ಅಯ್ಯಯ್ಯಯ್ಯ, ಹೌದು, ಯಾರಾದ್ರೂ ಕೇಳಿಸ್ಕೊಂಡರು ಏನ್ ಸುಶೀಲಕ್ಕ ಗೌಡಿಗೆ ಅಡ್ಗೆ ಮಾಡಿ ಹಾಕದೇ ಇಲ್ಲ ಅಂತ ಅನ್ಕೋಬೇಕು ನೋಡ್ರಿ. ಆಗಿರೋದಕ್ಕೆ ಎಲ್ಲ ಮಾಡ್ಕೊಂಡು ಉಳಿಸ್ಕೊಂಡು ಇರೋದು. ಅದೇ ಬೇರೆ ಅವಳದ್ರಾಗಿದ್ರೆ ಎಲ್ಲ ಗುಡಿಸ್ಕೊಂಡ ಅಂತ ಮಾಡ್ತಿದ್ಲು, ಗೊತ್ತಾಗ್ತಿತ್ತು ಅವಾಗ ನಿಮ್ಗೆ.
ಆತ್ ಬಿಡೋ ಮಾರಿಯ, ಸುಮ್ನಾಗ ಹೋಗ್ಲಿ, ಎಷ್ಟ್ ಮಾತಾಡ್ತೀಯ?
ಹ್ಞೂ, ಹಂಗ್ ಬರ್ರಿ ದಾರಿಗೆ.
ಆತ್ ಆತು. ಇವಾಗ ಏನಕ್ ಬಂದೆ ನಾನು? ಅಯ್ಯ ನೋಡ್, ನಿನ್ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನು ಏನ್ ಕರ್ದೆ ಅನ್ನೋದೇ ಮರ್ತೋಗ್ಬಿಟ್ಟೆ.
ಹೌದಪ್ಪ, ಎಲ್ಲದಕ್ಕೂ ಕಾರಣ ನಾನೇ, ಕರ್ಮ ನಂದು.
ಏನೋ ಹೇಳೋಣ ಅಂತ ಕರ್ದ್ನಲ್ಲ.
ಇದೇನಿದು ಬಾಳೆಹಣ್ಣಿನ ಗೊನೆ ಯಾರು ಕೊಟ್ರು?
ಹಾ, ಇವಾಗ ನೆನ್ಪಾತ್ ನೋಡು. ತಗೋ ಒಳಗಿಡು ಬಾಳೆಹಣ್ಣಿನ ಗೊನಿ. ದೋಸ್ತ ಒಬ್ಬ ನಮ್ ಹೊಲದ ಕಡೆ ಬಂದಿದ್ನಾ, ಹಂಗೆ ಮಾತಾಡ್ತಾ ಮಾತಾಡ್ತಾ ಬಾರೋ ಮರಿಯ ನಮ್ ತೋಟಕ್ಕೆ ಹೋಗೋಣ ಅಂತ ಹೇಳಿ ಅವ್ನ್ ತೋಟಕ್ಕೆ ಕರ್ಕೊಂಡು ಹೋದ.
ಅಲ್ಲ, ಅವ್ನ್ ತೋಟಕ್ಕೆ ಹೋದಾಗ ತಗೊಳ್ಳೋ ಬಾಳೆಹಣ್ಣಿನ ಗೊನಿ ಮನಿಗ್ ತಗೊಂಡೋಗು ಅಂತ ಹೇಳಿ ಕೊಟ್ಟ. ನಾನ್ ಬೇಡ ಅಂದೆ, ನಿನಗೆ ಇಟ್ಕೊಳ್ಳೋ ಮರೆಯ, ಎಲ್ಲ ನನಗೆ ಕೊಡಕ್ ಕುಂತಿಯಲ್ಲ ಅಂತ ಅಂದೆ. ಇಲ್ಲೋ ಮರೆಯ, ನಮ್ದು ಬಾಳ ಇದಾವು ಬಾಳೆಹಣ್ಣಿಂದು ಗಿಡ, ನೀ ತಗೊಂಡೋಗು ಅಂದ. ಸರಿ ಅಂತ ತಗೊಂಬಂದೆ.
ಅಡ್ಡಿ ಇಲ್ಲ, ತುಂಬಾ ಚೆನ್ನಾಗಿದೆ ನೋಡ್ರಿ. ಅದೊಂದು ಕಂಡಾಪಟ್ಟಿ ಐತಲ್ರಿ ಬಾಳೆಹಣ್ಣು.
ಹ್ಞೂ, ಅವನು ಬಾಳ ದಿನಕ್ಕೆ ಭೇಟಿಯಾಗಿದ್ನಾ, ಅದಕ್ಕೆ ತಗೊಂಡೋಗ್ ಮರೆಯ ಅಂತ ಕೊಟ್ಟ. ಆದ್ರೆ ಬಾಳೆಹಣ್ಣು ನೋಡಿದ್ರೆ ಇಷ್ಟೊಂದ್ ಐತಿ, ಸುಮ್ನೆ ನಾವ್ ಇಷ್ಟೊಂದ್ ಇಟ್ಕೊಂಡು ಏನ್ ಮಾಡೋದು? ನಿನ್ ಗೆಳತಿಯರ್ಗೂ ಆಮೇಲೆ ಅಕ್ಕಪಕ್ಕ ಬಾಜು ಮನೆಯವ್ರಿಗೆ ಎಲ್ರಿಗೂ ಕೊಟ್ಬಿಡು. ಸುಮ್ನೆ ಅವರಾದ್ರೂ ತಿಂತಾರತ್ಲಾಗ. ನಮ್ ಮನೆಗೆ ಎಷ್ಟ್ ಬೇಕೋ ಅಷ್ಟು ಹಿಡ್ಕ, ಉಳ್ದಿದ್ದೆಲ್ರಿಗೂ ಹಂಚ್ಬಿಡು.
ಏನ ಅವ್ರಿಗೆಲ್ಲ ಕೊಡ್ಬೇಕಾ? ಅದು ಫ್ರೀ ಆಗಿ? ಯಪ್ಪ ವಲ್ಲಪ್ಪ ನಾನು.
ಅದಕ್ಕೆ ಅಷ್ಟು ಗಾಬರಿ ಆಗ್ತೀಯ? ಅಲ್ಲ, ಮತ್ತೆ ಇಷ್ಟು ಬಾಳೆ ನಾವ್ ಮೂವತ್ ಜನ ತಿನ್ನಕ್ಕಾಗತ್ತಾ? ಮತ್ತೆ ಆಜು ಬಾಜುದವ್ರು ಕೊಡ್ದಪ್ಪ.
ಆತು, ಹಿಂಗಾದ್ರೆ ಮುಗೀತು, ಮನಿನ ಗುಡಿಸ್ ಗುಂಡಾಂತರ ಮಾಡ್ಬಿಡ್ತೀರಾ ನೀವು. ಅಲ್ಲ ರೀ, ಅವರು ನಮ್ಗೆ ಹಿಂಗೆ ಏನಾದ್ರು ತಂದು ಕೊಡ್ತಾರಾ ಫ್ರೀಯಾಗಿ? ಹೇಳ್ತೀರಲ್ಲ ಸುಲಭಕ್ಕೆ ಎಲ್ರಿಗೂ ಹಂಚ್ಬಿಡು ಅಂತ.
ಅಲ್ಲ, ಮತ್ತೆ ಇಷ್ಟು ಬಾಳೆಹಣ್ಣು ಇಟ್ಕೊಂಡು ಏನ್ ಮಾಡ್ತಿ? ನೀನೊಬ್ಬಕ್ಕೆ ಕುತ್ಕೊಂಡ್ ತಿಂತೀಯ? ಮೊದ್ಲೇ ತಿನ್ ತಿನ್ ದಸರಾ ಆನಿ ಆದಂಗ ಆಗ್ಯಾ.
ಏನ್ ಮಾಡ್ಲಿ ನಿಮ್ಗೆ ನಾನು? ನನಗೆ ದಸರಾ ಆನಿ ಆದಂಗಾಗಿ ಅಂತೀರಾ? ಆ ಬಾರಿ ತಂದ್ ತಂದ್ ತಂದು ಹಾಕ್ಬಿಟ್ಟಿರ ನೋಡ್ರಿ, ನಾ ತಿನ್ ತಿನ್ ದಸರಾ ಆನಿ ಆದಂಗಾಗಿನಿ.
ಆಯ್ತ್ ಬಿಡೋ ಮರಿಯಾ, ಹೊಡೆದ್ಗಿದಿ ಹೋಗ್ಲಿ. ಅಲ್ಲ, ಇವಾಗ ಇಷ್ಟು ಬಾಳೆಹಣ್ಣು ಏನ್ ಮಾಡ್ತಿ ಮತ್ತೆ?
ನಿಮ್ಗೆ ಯಾಕ್ರಿ ಅದೆಲ್ಲ? ನಾನೇನಾದ್ರೂ ಮಾಡ್ಕೊಂತೀನಿ. ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಹಿಡ್ಕೊಂಡು ಉಳ್ದಿದ್ದು ನಾನೇನೋ ಮಾಡ್ತೀನಿ. ಹೋಗ್ರಿ, ನಿಮ್ದೇನ್ ಕೆಲಸ ಐತೆ ಅದ್ ನೋಡ್ಕೊ ಹೋಗ್ರಿ.
ಹಂಗೆ ಇಟ್ರೆ ಕೆಟ್ಟೋಕತ್ತಿ, ಸುಮ್ ನಿನ್ ಗೆಳ್ತಾರಿಗಾದ್ರೂ ಕೊಡು ಹೋಗ್ಲಿ.
ನಾನು ಯಾರಿಗೂ ಕೊಡೋದಿಲ್ಲ ರೀ, ಕೊಡೋದಿಲ್ಲ. ನನಗೆ ಗೊತ್ತ ಅದೇನ್ ಮಾಡ್ಬೇಕು ಅಂತ. ನೀವು ಸುಮ್ಮನೆ ಹೋಗಿ ಕೈಕಾಲು ಮುಖ ತಗೊಂಬರ್ರಿ, ಊಟ ಕೊಡ್ತೀನಿ.
ಏನಾದ್ರೂ ಮಾಡ್ಕ ಮರಿಯ, ನಿನಗೆ ಯಾರು ಹೇಳ್ತಾರೆ?
ಹೌದು, ನಮ್ಮ ಮಗನಿಗೆ ಒಂದು ಮದ್ವೆ ಮಾಡ್ಬೇಕು ರೀ. ಕನ್ನೆ ಇದ್ರೆ ನೋಡ್ಬೇಕು ಅವನಿಗೆ. ಆತ, ಅವನಿಗೆ ವಯಸ್ಸಾಗ್ತಾ ಬಂತು, ಜಲ್ದಿ ಜಲ್ದಿ ಕನ್ನೆ ನೋಡಿ ಒಂದ್ ಲಗ್ನ ಅಂತ ಮಾಡ್ಬಿಡೋಣ ಅವನಿಗೆ. ನಿಮ್ ದೋಸ್ತರಿಗೆ ಆಮೇಲೆ ನಿಮ್ಗೆ ಗೊತ್ತಿರೋರಿಗೆ ಯಾರಿಗಾದ್ರೂ ಹೇಳಿಡ್ರಿ, ಯಾವ್ದಾರ ಕನ್ನೆ ಇದ್ರೆ ಹೇಳ್ರಪ್ಪ ಸ್ವಲ್ಪ, ನನ್ನ ಮಗನಿಗೆ ನೋಡಕ್ ಕುಂತೀವಂತ.
ಹ್ಞೂ, ಎಲ್ರಿಗೂ ಹೇಳಿರ್ತೀನಿ. ಒಂದಿಬ್ರಿಗೆ ಹೇಳಿದ್ದೆ, ಇನ್ನೊಂದ್ ಸ್ವಲ್ಪ ಜನಕ್ಕೆ ಹೇಳ್ತೀನಿ.
ವರದಕ್ಷಿಣೆ ಚೆನ್ನಾಗಿ ಕೊಡೋರು ಇರ್ಬೇಕು ನೋಡ್ರಿ, ನನ್ನ ಮಗನಿಗೆ ಏನ್ ಕಮ್ಮಿ ಆಗೈತಿ?
ಹ್ಞೂ, ಕೇಳ್ತೀನಿ ವರದಕ್ಷಿಣೆ. ಇಲ್ಲ, ಅಲ್ಲಿ ನೆಟ್ಟು ಹುಡುಗಿ ಸಿಕ್ತಿಲ್ಲ ಹುಡುಗಿ ಸಿಕ್ತಿಲ್ಲ ಅಂತ ಪರದಾಡ್ತಿದ್ದಾರೆ, ಎಲ್ಲ ನಾವೇ ಹಾಕೊಂಡ್ ಮಾಡ್ಕೊಂತೀವಿ ಅಂತ ಹೇಳೋರಿದ್ದಾರೆ. ಈಗೀಗ ವರದಕ್ಷಿಣೆ ಕೊಟ್ಟು ಮಾಡ್ಕೋಬೇಕಂತೆ, ವರದಕ್ಷಿಣೆ ಕೊಡ್ತಾರೆ ನಿನಗೆ.
ನನ್ನ ಮಗ ಆಫೀಸಾಗ ನೌಕರಿ ಮಾಡಲ್ಲೇನ್ರಿ? ಮತ್ತೆ ಕೊಡ್ಬೇಕು ಮತ್ತೆ.
ಅವೆಲ್ಲ ಕನ್ಸ್ ಇಟ್ಕೊಳಕ್ಕೆ ಹೋಗ್ಬೇಡ. ಇವಾಗ ಮೊದ್ಲೇ ಹೆಣ್ಣಿನ ಸಂಖ್ಯೆ ಕಮ್ಮಿ ಆಗೈತಿ, ಅದು ಅಲ್ದೆ ವರದಕ್ಷಿಣೆ ತಗೊಳೋದು ತಪ್ಪು ತಿಳ್ಕ. ಸುಮ್ನೆ ಕನ್ಯೆ ನೋಡೋದು, ನಮ್ ಕೈಯಲ್ಲಿ ಆಗದಷ್ಟು ಖರ್ಚು ಮಾಡಿ ಮದ್ವಿ ಮಾಡೋದು ಅಷ್ಟೇ.
ಹ್ಞೂ ಆತು ಬಿಡ್ರಿ. ಅವನಿಗೂ ಒಂದ್ ಬೇಗ ಮದ್ವೆ ಮಾಡಿದ್ರೆ ಅವನಿಗೂ ಜವಾಬ್ದಾರಿ ಅಂತ ಹುಡ್ಕಂತತಿ.
ಹ್ಞೂ ಸರಿ, ಕೈಕಾಲು ಮುಖ ತಕೊಂಬರ್ತೀನಿ, ಊಟ ಕೊಡು.
ಸುಶೀಲಕ್ಕ ಏನ್ ಮಾಡ್ತಿದೀಯಾ? ಯಾರ್ ಬಂದಿದ್ದು? ಸುನೀತಾನಾ? ಹ್ಞೂ ಸುಶೀಲಕ್ಕ, ನಾನೇ. ಬಂದೆ ಬಂದೆ, ಒಂದ್ ನಿಮಿಷ. ಬಾರೆ ಕುತ್ಕ ಸುನ್ನಿ. ಆಯ್ತಾ ಊಟ? ಹ್ಞೂ ಸುಶೀಲಕ್ಕ, ಆಯ್ತು ಊಟ. ನಿಂದು? ನಂದು ಊಟ ಎಲ್ಲ ಆಗಿ ಎಲ್ಲ ಮಲ್ಕೊಂಡಿದ್ದೆ ನೋಡ್ ನಾನು. ನಾನೇನಕ್ಕೆ ಬಂದೆ ಅಂದ್ರೆ ಸುಶೀಲಕ್ಕ, ನಾಳೆ ನಾನು ಶ್ರಾವಣ ಶುಕ್ರವಾರ ಮತ್ ನಾಳೆ ನಾನು ಪೂಜೆ ಮಾಡ್ತೀನಲ್ಲ, ನಿಂಗೆ ಗೊತ್ತಲ್ಲ, ಅದಕ್ಕೆ ಉಡಿ ತುಂಬಿಸ್ಕೊಂಬರಕ್ಕೆ ನಾಳೆ ಬರಕ್ಕಾಗಲ್ಲ ಹೇಳಕ್ಕೆ ಅಂತ ಹೇಳಿ ಇವಾಗ ಹೇಳಕ್ ಬಂದಿ ನೋಡು. ಹ್ಞೂ ಗೊತ್ತು ತಗ, ನೀ ಶ್ರಾವಣ ಶುಕ್ರವಾರ ಪೂಜೆ ಮಾಡ್ತೀಯ ಅಂತ. ಹ್ಞೂ ಸರಿ, ನಾಳೆ ಬರ್ತೀನಿ ತಗ. ಎಷ್ಟೊತ್ತಿಗೆ ಬರ್ಬೇಕು?
ನಾನು ಸಾಯಂಕಾಲ ಏನ್ ಮಾಡಲ್ಲ ಸುಶೀಲಕ್ಕ, ಬೆಳಗ್ಗೆನೆ ಮಾಡ್ತೀನಿ, ಬೆಳಗ್ಗೆನೆ ಬಂದ್ಬಿಡಾತಾ? ಸರಿ ಆಯ್ತು, ಬರ್ತೀನಿ ತಗ, ಬಾ ಕುತ್ಕ. ಇಲ್ಲ ಸುಶೀಲಕ್ಕ, ಹೋಗ್ತೀನಿ. ಅದು ಶೆಟ್ರಂಗಡಿ ಹೋಗಿದ್ನವ ಆವಾಗ್ಲೇ, ಎಲೆ ಅಡಿಕೆ ಮತ್ತೆ ಬಾಳೆಹಣ್ಣೆಲ್ಲ ತರೋಣ ಅಂತ. ನಾಳೆ ಉಡಿ ತುಂಬಕ್ ಬೇಕಲ್ಲ, ಅದಕ್ಕೆ ಹೋಗಿದ್ನಾ. ಅವನ್ ಬರೀ ಎಲೆ ಅಡಿಕೆ ಕೊಟ್ಟ, ಬಾಳೆಹಣ್ಣು ಎಲ್ರಿ ಖಾಲಿ ಆಗೈತಿ ಅಂದ. ಹತ್ರದಾಗಿರೋದೇ ಅವನೊಬ್ನದ ಅಂಗಡಿ, ಅವನ ಹತ್ರ ನೋಡಿದ್ರೆ ಬಾಳೆಹಣ್ಣು ಖಾಲಿ ಆಗೈತಂತೆ. ಈಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈಗ ನಮ್ಮ ಯಜಮಾನ್ರಿಗೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ತರಕ್ ಹೇಳ್ಬೇಕು. ಮತ್ತೆ ಏನ್ ಮಾಡೋದು, ಬೇಕಲ್ಲ ನಾಳೆ ಉಡಿ ತುಂಬಕ್ಕೆ. ಹ್ಞೂನವ, ಹತ್ರದಾಗಿರೋದೇ ಅವನೊಬ್ನದ ಅಂಗಡಿ, ಇಲ್ಲಾಂದ್ರೆ ಆ ಬಸ್ ಸ್ಟ್ಯಾಂಡ್ ತನಕ ಹೋಗ್ಬೇಕು, ಅಲ್ಲಿ ಯಾರು ಹೋಗ್ತಾರೆ? ಈಗ ಏನ್ ಮಾಡಕ್ಕಾಗಲ್ಲ ಸುಶೀಲಕ್ಕ ನಾನು. ಮತ್ತೆ ನಾಳೆ ಬೇಕೇ ಬೇಕು ಉಡಿ ತುಂಬಕ್ ನನಗೆ. ಅದಕ್ಕೆ ನಾನಾರ ಹೋಗ್ತೀನಿ, ಇಲ್ಲ ನಮ್ಮ ಯಜಮಾನ್ರಿಗಾರ ಹೇಳ್ತೀನಿ ತಗೊಂಬರಕ್ಕೆ. ತಾಳ್ ಅಲ್ಲೇವಾ, ಅಲ್ಲಿ ಬಸ್ ಸ್ಟ್ಯಾಂಡ್ ತನಕ ಯಾಕೆ ಹೋಗ್ತೀರಾ? ನಮ್ ಗೌಡ್ರು ಇದು ದುಡ್ಡು ಕೊಟ್ಟು ತಂದಾರವ ಬಾಳಿಗೊನಿ, ಅದು ಯಾರಿಗೂ ಕೊಡಕ್ಕೆ ಅಂತ ಹೇಳಿ. ನಿನಗೆ ಬೇಕು ಅಂದ್ರೆ ನಾನು ಕೊಡ್ತೀನಿ, ಆದ್ರೆ ದುಡ್ಡಿಗೆ ನೋಡು ಮತ್ತೆ ತಪ್ಪು ತಿಳ್ಕೊಬೇಡ, ಯಾಕಂದ್ರೆ ಅವರು ದುಡ್ಡಿಗೆ ತಂದಾರಲ್ಲ ಅದಕ್ಕೆ. ಬಾಳ ಚೆನ್ನಾಗಿದೆ ನೋಡ್ ಸುಶೀಲಕ್ಕ ಬಾಳೆಹಣ್ಣು. ಯಾವ ರೊಕ್ಕಕ್ಕೆ ಕೊಡಿ, ಯಾರು ಬೇಡ ಅಂದ್ರು ನನಗೆ ಅಲ್ಲಿ ಬಸ್ ಸ್ಟ್ಯಾಂಡ್ ತನಕ ಹೋಗೋ ತಪ್ಪತ್ತಲ್ಲ, ಅಷ್ಟು ಸಾಕು. ಹ್ಞೂ ಸರಿ ಆತಂಗಿದ್ರೆ ಕೊಡ್ತೀನಿ. ಎಷ್ಟು ಬೇಕು? ಒಂದೈದು ಉಡಿ ತುಂಬಕ್ಕೆ, ಒಂದೆರಡು ದೇವ್ರ ಮುಂದೆ, ಆಮೇಲೆ ನನ್ನ ಹುಡುಗರು ತಿಂತ ಒಂದು ಡಜನ್ ಕೊಟ್ಬಿಡು ಸುಶೀಲಕ್ಕ. ಹ್ಞೂ ಸರಿ ಆಯ್ತು ಕೊಡ್ತೀನಿ ಇರು. ಎಷ್ಟು ಕಟ್ಟಿದ್ದಾವೆ ಇವು? ಎಷ್ಟಿದಾವು? 2, 4, 6, 8, 10, 12. ತಗೋ ಸುನಿ, ಒಂದು 12 ಬಾಳೆಹಣ್ಣು ಇದಾವೆ ನೋಡಿ ಇವು. ಭಾರಿ ಚೆನ್ನಾಗಿದಾವೆ ಬಿಡು ಸುಶೀಲಕ್ಕ ಬಾಳೆಹಣ್ಣು. ಎಷ್ಟು ಸುಶೀಲಕ್ಕ ಒಂದು ಡಜನಿಗೆ ಎಷ್ಟು ಕೊಡ್ಲಿ? ಹೊರಗಡೆ ಶ್ರಾವಣ ಅಂತ ಜಗ್ ತುಟ್ಟಿ ಐತಿ ಬಾಳೆಹಣ್ಣು. ಏನು ಹೊರಗಡೆ ಒಂದು ಡಜನಿಗೆ ಒಂದು 50 ರೂಪಾಯಿ ಹೇಳ್ತಾರೆ. ನೀ ನನ್ಗೆ ಹೇಳ್ತಿ, ನಾನು ಹಿಂಗವ ನಿನಗೆ ಊರನಕ್ಕಿಗೆ ಒಂದು 50 ರೂಪಾಯಿ ಹೇಳಿ 40 ರೂಪಾಯಿ ಕೊಡು ಸಾಕು. ಹ್ಞೂ ಸುಶೀಲಕ್ಕ, ಹೊರಗಡೆ ಘನ ತುಟ್ಟಿ ಐತಿ ಬಾಳೆಹಣ್ಣು. ಸರಿ ತಾ ಕೊಟ್ಟೆ. ತಗೋ ಸುಶೀಲಕ್ಕ, 40 ರೂಪಾಯಿ ಐತಿ ಇದರಾಗೆ. ಹ್ಞೂ ಕೊಡು. ಸರಿ ಸುಶೀಲಕ್ಕ, ನಾನು ಮನೆಗೆ ಹೋಗ್ತೀನಿ, ಭಾಳ ಕೆಲ್ಸ ಇದಾವ ಅದಕ್ಕೆ. ಹ್ಞೂ ಸರಿ ಆಯ್ತು ಹೋಗ್ಬಾ. ಯಪ್ಪ, 1 ರೂಪಾಯಿ ಖರ್ಚಿಲ್ಲದೆ 40 ರೂಪಾಯಿ ಲಾಭ ಆತು. ಇವ್ರು ನೋಡಿದ್ರೆ ಫ್ರೀಯಾಗಿ ಕೊಡು ಅಂತ ಅಂದ್ರೆ ಫ್ರೀಯಾಗಿ ಹ್ಞೂ ಕೊಡ್ತಾರೆ. ಮೊದಲೇ ಬಾಳೆಹಣ್ಣು ಎಷ್ಟು ತುಟ್ಟಿ ಐತಿ ನೋಡಿ, ಒಂದು ಡಜನಿಗೆ ಬರೀ 40 ರೂಪಾಯಿ ಬಂತು. ಅಲ್ಲ, ಶೆಟ್ರಂಡೆ ಬಾಳೆಹಣ್ಣು ಇಲ್ಲ ಅಂತ ಅಂದ್ಲಲ್ಲ, ಈಕೆ ಖಾಲಿಯಾಗೆ ಬಂದ್ಲು. ಹಾ ಹಂಗೆ ಮಾಡ್ತೀನಿ ತಾಳು, ಕಂಡಾಪಟ್ಟಿ ದುಡ್ಡಾಕತಿ. ಮುಂದೆ ಏನ್ ಮಾಡ್ತಾ ಸುಶೀಲಕ್ಕ ಅಂತ ಯೋಚನೆ ಮಾಡಕ್ ಕುಂತೀರಾ? ನೆಕ್ಸ್ಟ್ ಎಪಿಸೋಡ್ ನೋಡಂತ್ರಿ, ಗೊತ್ತಾಗತ್ತೆ ನಿಮ್ಗೆ ಏನ್ ಮಾಡ್ತೀನಂತ.